ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆ ಹಾಗೆ ರೇಷನ್ ಕಾರ್ಡ್ ಬಗ್ಗೆ ಸರ್ಕಾರದಿಂದ ಒಂದು ದೊಡ್ಡ ಎಚ್ಚರಿಕೆ ಅಂತಲೇ ಹೇಳ್ಬೋದು. ಅದು ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ನೀವು ಕೂಡ ಸಂಪೂರ್ಣವಾಗಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನಾನು ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ಪ್ರತಿಯೊಬ್ಬರು ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ನಂಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ಏನೇ ಅಪ್ಡೇಟ್ ಬರಲಿ ಸರ್ಕಾರದಿಂದ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಅಪ್ಡೇಟ್ಸ್ ಆಗಿರ್ಬೋದು, ಅಥವಾ ಯಾವುದೇ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಲೈಕ್ ಕೂಡ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆ ಬಗ್ಗೆ ಏನಪ್ಪ ಬಿಗ್ ಅಪ್ಡೇಟ್ ಅಂದರೆ, ನಿಮಗೂ ಕೂಡ ಗೊತ್ತಿದೆ, ಫೆಬ್ರವರಿ ತಿಂಗಳಿಂದ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಕೊಡ್ತಾಯಿದ್ರು. ಅದ್ರ ಬದಲು ಇವಾಗ ಅಕ್ಕಿ ಕೊಡ್ತೀವಿ ಅಂತ ಏನು ಹೇಳಿದ್ರು ಅದನ್ನೇ ಕೊಡ್ತೀವಿ ಅಂದ್ಬಿಟ್ಟು ಸರ್ಕಾರದವರು ಆಹಾರ ಇಲಾಖೆಯಿಂದ ಅನೌನ್ಸ್ಮೆಂಟ್ ಕೂಡ ಮಾಡಿದ್ರು. ಬಟ್ ಫೆಬ್ರವರಿನಲ್ಲಿ ಕೊಟ್ಟಿರಲಿಲ್ಲ. ಫೆಬ್ರವರಿ ತಿಂಗಳದ್ದು ಅಕ್ಕಿ ಸೇರಿ ಮಾರ್ಚ್ ತಿಂಗಳಲ್ಲೇ ಕೊಡ್ತೀವಿ, ಒಬ್ರೊಬ್ರಿಗೆ ಹದಿನೈದು ಹದಿನೈದು ಕೆ ಜಿ ಕೊಡ್ತೀವಿ ಮಾರ್ಚ್ ತಿಂಗಳಲ್ಲಿ. ಏಪ್ರಿಲಿಂದ ಮಾಮೂಲಿ ಐದೈದು ಕೆ ಜಿ ಏನಿದೆ, ಐದು ಕೆ ಜಿ ರಾಜ್ಯ ಸರ್ಕಾರದ್ದು, ಇನ್ನು ಐದು ಕೆ ಜಿ ಕೇಂದ್ರ ಸರ್ಕಾರದ್ದು ಕೊಡ್ತೀವಿ ಅಂತ ಹೇಳಿದರು. ಬಟ್ ಇಲ್ಲಿ ಅನ್ಫಾರ್ಚುನೇಟ್ಲಿ ಏನಾಗ್ತಿದೆ ಅಂದರೆ, ಕೆಲವು ಕಡೆ ಹದಿನೈದು ಕೆ ಜಿ ಒಬ್ರೊಬ್ರಿಗೆ ಕೊಡ್ತಾ ಇದ್ದಾರೆ ಕೆಲವು ಜಿಲ್ಲೆಗಳಲ್ಲಿ, ಇನ್ನು ಕೆಲವು ಜಿಲ್ಲೆಗಳಲ್ಲಿ ಬರೀ ಹತ್ತು ಕೆ ಜಿ ಮಾತ್ರ ಕೊಡ್ತಾ ಇದ್ದಾರೆ. ಸೊ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೀವು ಈ ಈ ತಿಂಗಳು ರೇಷನ್ ತೊಗೊಂಡಿದ್ದೀರಾ ಇಲ್ವಾ, ಡಿಪೋಗಳಿಗೆ ಹೋಗಿ ತೊಗೊಂಡಿದ್ರೆ ಎಷ್ಟು ಕೆ ಜಿ ಅಕ್ಕಿ ಕೊಟ್ಟಿದ್ದಾರೆ ಅಂತ ಕಮೆಂಟ್ ಮಾಡಿ. ಹತ್ತು ಕೆ ಜಿ ಕೊಟ್ಟಿದ್ದಾರಾ ಅಥವಾ ಹದಿನೈದು ಕೆ ಜಿ ಕೊಟ್ಟಿದ್ದಾರಾ ಅಂತ. ಯಾಕಂದರೆ ಇಲ್ಲಿ ಏನಾಗ್ತಿದೆ ಅಂದರೆ, ಕೆಲವು ಕಡೆ ಹದಿನೈದು ಕೆ ಜಿ ಕೊಡ್ತಿದ್ದಾರೆ, ಕೆಲವು ಕಡೆ ಹತ್ತು ಕೆ ಜಿ ಕೊಡ್ತಿದ್ದಾರೆ. ಯಾಕಂದರೆ ಇಲ್ಲಿ ಅಕ್ಕಿ ಅಷ್ಟು ಸಿಕ್ಕಿಲ್ಲ ಅವರಿಗೆ, ಹಾಗಾಗಿ ಈ ಥರ ಶಾರ್ಟೇಜ್ ಆಗ್ತಿದೆ ಅಂದ್ಬಿಟ್ಟು ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರೇ ಅಪ್ಡೇಟ್ನ ಕೊಟ್ಟಿದ್ದಾರೆ. ಒಂದು ಕಡೆ ಇವಾಗ ಅಕ್ಕಿನೂ ಇಲ್ಲ, ಕೆಲ ಇನ್ನು ದುಡ್ಡು ಇಲ್ಲ ಅನ್ನಂಗಾಯಿತು ಈ ತಿಂಗಳು ನೋಡಿದ್ರೆ. ಯಾಕಂದರೆ ಫೆಬ್ರವರಿ ತಿಂಗಳದು ಕೊಡ್ತೀವಿ ಅಂತ ಹೇಳಿದ್ರು ಕೊಡೋಕ್ಕಾಗಿರಲಿಲ್ಲ. ಆಗ ಆಲ್ರೆಡಿ ಫೆಬ್ರವರಿ ಮಂತ್ ಎಂಡ್ ಆಗೋಗಿತ್ತು ಅವ್ರು ಅನೌನ್ಸ್ಮೆಂಟ್ ಮಾಡೋದ್ರಲ್ಲಿ, ಹಾಗಾಗಿ ಕೊಡೋಕ್ಕಾಗಿರಲಿಲ್ಲ. ಅದನ್ನು ಮಾರ್ಚ್ ತಿಂಗಳಿಗೆ ಕೊಡ್ತೀವಿ ಅಂತ ಹೇಳಿದರು. ಕೆಲವು ಜಿಲ್ಲೆಗಳಲ್ಲಿ ಫೆಬ್ರವರಿ ತಿಂಗಳದು ಕೂಡ ಅಕ್ಕಿ ಸರಿಯಾಗಿ ಕೊಟ್ಟಿರಲಿಲ್ಲ, ಸಪ್ಲೈ ಇಲ್ಲ ಅಂದ್ಬಿಟ್ಟು ಆ ತಿಂಗಳು ಮಾಮೂಲಿ ಏನು ಕೊಡ್ತಾರೆ ಅದು ಕೂಡ ಸಿಕ್ಕಿರಲಿಲ್ಲ ಕೆಲವು ಜಿಲ್ಲೆಗಳಲ್ಲಿ. ಹೋಗ್ಲಿ, ಇವಾಗ ಮಾರ್ಚ್ ತಿಂಗಳಲ್ಲಿ ಫೆಬ್ರವರಿ ತಿಂಗಳದು ಕೊಡ್ತಾರೆ ಅಂದರೆ ಕೆಲವು ಕಡೆ ಅದು ಕೂಡ ಕೊಡ್ತಾ ಇಲ್ಲ. ಸೊ ನೀವು ಕಮೆಂಟ್ ಮಾಡಿ ನಿಮಗೆ ಎಷ್ಟು ಕೆ ಜಿ ಸಿಕ್ಕಿದೆ ಅಂತ. ಹಾಗೆ ಈ ಚೇಂಜಸ್ ಈ ಥರ ಮಾಡ್ತಾ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟು ಪಡಿತರದಾರರಿಗೆ ಸರ್ಕಾರದಿಂದ ಒಂದು ಎಚ್ಚರಿಕೆ ಅಂತಲೇ ಹೇಳಿದ್ನಲ್ಲ, ಅದೇನಪ್ಪ ಅಂತಂದರೆ, ಇವಾಗ ನೀವು ಪ್ರತಿ ತಿಂಗಳು ರೇಷನ್ ಡಿಪೋಗಳಿಗೆ ಹೋಗಿ ರೇಷನ್ ತಗೋತಾ ಇದ್ದೀರಲ್ಲ, B P L card holders ಆಗಿರ್ಬೋದು ಅಥವಾ ಅಂತ್ಯೋದಯ ಅಥವಾ ಎ ಪಿ ಎಲ್ ಕಾರ್ಡ್, ನೀವು ರೇಷನ್ ಡಿಪೋಗೆ ಹೋಗಿ ಅಕ್ಕಿ ತಗೋತೀರಾ. ಬಟ್ ಕೆಲವ್ರು ಏನು ಮಾಡ್ತಿದ್ದಾರೆ ಅಂದರೆ ರೇಷನ್ ಅಕ್ಕಿನ ಮಾರಾಟ ಮಾಡ್ತಿದ್ದಾರೆ ದುಡ್ಡಿಗೆ. ಅಂದರೆ ಇವಾಗ ಇವಾಗ ರೇಷನ್ದು ನಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇತ್ತು ಅಂತಂದರೆ ನಾವು ಡಿಪೋಗಳಿಗೆ ಹೋಗಿ ಅಕ್ಕಿ ತೊಗೊಂಡು ಅದನ್ನು ನಾವು ಬೇರೆಯವ್ರಿಗೆ ಮಾರೋದು.
ಸ್ವಲ್ಪ ದುಡ್ಡಿಗೆ ಮಾರಿದ್ರೆ, ಇವಾಗ ನಾವು ರೇಷನ್ ಡಿಪೋನಲ್ಲಿ ಫ್ರೀಯಾಗಿ ತಂದು ತಗೊಂಬಂದು ಅದನ್ನು ದುಡ್ಡಿಗೆ ಮಾರೋದು. ಹಾಗಾಗಿ ಇದು ಸರ್ಕಾರದವರಿಗೆ ತುಂಬಾ ಇದ್ರ ಬಗ್ಗೆ ಕಂಪ್ಲೇಂಟ್ ಹೋಗಿರೋದ್ರಿಂದ ಇದ್ರ ಬಗ್ಗೆ ಸೀರಿಯಸ್ ಆ್ಯಕ್ಷನ್ನ ತಗೊಂಡಿದ್ದಾರೆ. ಈ ರೂಲ್ಸ್ ಮುಂಚೆನೇ ಇತ್ತು, ಮುಂಚಿನೂ ಕೂಡ ಈ ರೂಲ್ಸ್ ಇತ್ತು. ರೇಷನ್ ಡಿಪೋದ ಏನು ಅಕ್ಕಿ ತಗೋತೀವಿ ಅದು ಯಾರಿಗೂ ಕೂಡ ಮಾರಬಾರ್ದು, ಅದು ಸ್ವಂತ ಉಪಯೋಗಕ್ಕೆ ಅಂತ ಸರ್ಕಾರದವ್ರು ಕೊಡ್ತಾ ಇರೋದು. ಬಿ ಪಿ ಎಲ್ ಅಂದರೆ ಬಿಲೋ ಪವರ್ಟಿ ಲೈನ್ ಇರ್ತಾರೆ, ಅವರಿಗೆ ಕಷ್ಟ ಆಗಬಾರ್ದು, ಊಟ ತಿಂಡಿಗೂ ಕೂಡ ಕಷ್ಟ ಆಗಬಾರ್ದು ಅಂದ್ಬಿಟ್ಟು ಕಡಿಮೆ ಬೆಲೆಗೆ ಅಕ್ಕಿ ಎಲ್ಲ ಕೊಡುವಂಥದ್ದು. ಬಟ್ ಅದನ್ನ ಯಾರಿಗೂ ಕೂಡ ಮಾರೋ ಹಾಗಿಲ್ಲ. ಅದು ಮೊದಲಿಂದನೂ ಇತ್ತು ರೂಲ್ಸು, ಬಟ್ ಇವಾಗ ಅದನ್ನ ಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ತುಂಬ ಜನ ಅದನ್ನು ದುರುಪಯೋಗ ಪಡಿಸ್ಕೋತಿದ್ದಾರೆ. ಇವಾಗ ಮನೆ ಮುಂದೆ ಕೂಡ ಮಾರ್ಕೊಂಬರ್ತಾರೆ ಕೆಲವೊಬ್ಬರು, ರೇಷನ್ ಅಕ್ಕಿ ತಗೋ ಅಂದರೆ ಡಿಪೋ ಅಕ್ಕಿ ಮಾರೋದು ಅಥವಾ ಡಿಪೋ ಅಕ್ಕಿನ ತೊಗೊಳೋದು ಈ ಥರ ಎಲ್ಲ ಮಾಡ್ತಿರೋದ್ರಿಂದ ಇದು ನೀವು ಈ ಥರ ಮಾರಾಟ ಮಾಡೋದನ್ನ ಗಮನಕ್ಕೆ ಬಂತು ಅಂತಂದರೆ ರೇಷನ್ ಡಿಪೋದವ್ರಿಗಾಗಿರ್ಬೋದು ಅಥವಾ ಫುಡ್ ಇನ್ಸ್ಪೆಕ್ಟರ್ಸ್ಗಳಿಗಾಗಿರ್ಬೋದು, ಈ ಥರ ಅವ್ರು ನೀವು ಮಾಡ್ತಿದ್ದೀರಾ ಅಂತ ಗೊತ್ತಾದರೆ ನಿಮ್ಮ ಕಾರ್ಡನ್ನ ಸೀಸ್ ಮಾಡ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ. ಇವಾಗ ಯಾವುದೋ ಒಂದು ಅಂಗಡಿಗೆ ಹೋಗಿ ಮಾರೋದು ಆಗಿರ್ಬೋದು ಅಥವಾ ಅಕ್ಕಿ ಕೊಟ್ಟು ಬೇರೆ ಏನೋ ತೊಗೊಳೋದು ಮಾಡೋದು ಅಥವಾ ಮನೆ ಮುಂದೆ ಯಾರು ಅಕ್ಕಿ ಮಾರ್ಕೊಂಡು ಬಂದರೆ ಅವ್ರಿಗೆ ಕೊಟ್ಬಿಡೋದು ಎಲ್ಲ ಮಾಡಿದ್ರಿ ಅಂತಂದರೆ ನಿಮ್ಮ ಕಾರ್ಡು ಸೀಸ್ ಆಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ತುಂಬ ಎಚ್ಚರಿಕೆ ಆಗಿರಿ. ಅದೇ ಆ ಥರ ಯಾವುದೇ ರೀತಿ ಮಾಡೋಕ್ಕೆ ಹೋಗಬೇಡಿ. ಅಕ್ಕಿ ತರ್ತೀರಾ, ನಿಮ್ಮ ಸ್ವಂತ ಬಳಕೆಗೆ ಉಪಯೋಗಿಸ್ಕೊಳ್ಳಿ. ಆ ಥರ ಮಾರಾಟ ಮಾಡೋದು ಏನು ಕೂಡ ಮಾಡೋ ಹಾಗಿಲ್ಲ. ಇದನ್ನ ಸೀರಿಯಸ್ ಆಗಿ ಎಚ್ಚರಿನ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಆಹಾರ ಇಲಾಖೆಯಿಂದ. ಹಾಗೆ ರೇಷನ್ ಕಾರ್ಡ್ ಬಗ್ಗೆ ಮತ್ತಷ್ಟು ಅಪ್ಡೇಟ್ ಅಂದರೆ ಇವಾಗ ತಿದ್ದುಪಡಿನ ಮಾಡಿಕೊಡ್ತಾ ಇದ್ದಾರೆ. Ration card A P L, B P L ಹಾಗೆ ಅಂತ್ಯೋದಯ ರೇಷನ್ ಕಾರ್ಡ್ ತಿದ್ದುಪಡಿ, ಏನೇ ತಿದ್ದುಪಡಿ ಇದ್ರೂ ಕೂಡ ಮಾಡಿಸ್ಕೋಬೋದು. ಬೆಂಗಳೂರು ಒನ್, ಗ್ರಾಮ ಒನ್ ಹಾಗೆ ಬೇರೆ ಸೈಬರ್ ಸೆಂಟರ್ಸ್ಗಳಲ್ಲೂ ಕೂಡ ಮಾಡಿಕೊಡ್ತಾ ಇದ್ದಾರೆ. March thirty first last date ಇದೆ. ಹಾಗೆ ration card E K Y C ಕೂಡ ಕಂಪಲ್ಸರಿ. ಇದು ರಾಜ್ಯ ಸರ್ಕಾರದಿಂದನೂ ಕೂಡ ಆದೇಶನ ಹೊರಡಿಸಿದ್ದಾರೆ, ಹಾಗೆ ಕೇಂದ್ರ ಸರ್ಕಾರದಿಂದ ಕೂಡ ಆದೇಶನ ಹೊರಡಿಸಿದ್ದಾರೆ. ಇದು ಕಂಪಲ್ಸರಿಯಾಗಿ ಪ್ರತಿಯೊಬ್ಬರು ಕೂಡ ration card E K Y C ಮಾಡಿಸಿರ್ಲೇಬೇಕು. ಅದಕ್ಕೂ ಕೂಡ March thirty first last date ಇದೆ. ನೀವು ಇ ಕೆ ವೈ ಸಿ ಮಾಡಿಸ್ಬೇಕು ಅಂದರೆ ರೇಷನ್ ಡಿಪೋಗಳಿಗೆ ಹೋದರೆ ಮಾಡಿಕೊಡ್ತಾರೆ. ನಿಮ್ಮ ಆಧಾರ್ ಕಾರ್ಡ್ ಹಾಗೆ ರೇಷನ್ ಕಾರ್ಡನ್ನ ತೊಗೊಂಡೋದ್ರೆ ನಿಮಗೆ ತಂಬ್ ಇಂಪ್ರೆಷನ್ನ ತೊಗೊಂಡು ಇ ಕೆ ವೈ ಸಿ ಮಾಡಿಕೊಡ್ತಾರೆ. ಹಾಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಇವಾಗ ಏನು ನಡೀತಾ ಇದೆ ಅದ್ರ ಬಗ್ಗೆ ಏನು ಅನ್ಸ್ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಡಿಪೋದು ನಿಮ್ಗೆ ಏನು ಅಪ್ಡೇಟ್ ಕೊಟ್ಟೆ ಅದು ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ತುಂಬ ಜನ ಈ ಥರ ಮಾಡ್ತಿರ್ತಾರೆ, ಅಕ್ಕಿನ ತೊಗೊಂಡು ಅದನ್ನು ಮತ್ತೆ ದುಡ್ಡಿಗೆ ಮಾರ್ಕೊಳೋದು, ಆ ಥರ ಸಾಕಷ್ಟು ಜನ ಮಾಡ್ತಿರ್ತಾರೆ. ದಯವಿಟ್ಟು ಇವಾಗಲೇ ಅದನ್ನು ಸ್ಟಾಪ್ ಮಾಡಿ, ಇಲ್ಲ ನಿಮ್ಮ ರೇಷನ್ ಕಾರ್ಡ್ ಕಂಪಲ್ಸರಿಯಾಗಿ ಕ್ಯಾನ್ಸಲ್ ಆಗೇ ಆಗುತ್ತೆ. ಇದು ಹೊಸ ಅಪ್ಡೇಟ್. ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ನಿಮಗೆ ಇದೇ ರೀತಿ ಸರ್ಕಾರದ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.